ಬಂದಿದ್ದಾರೆ ನಂದಿನಿ ಮೇಡಮ್ನವ್ರ ಕೃಪಾ ಕಟಾಕ್ಷದಿಂದ.
ಅಯ್ಯೋ.
ಎಲ್ಲಿ ಹ್ಞೂ. ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತರ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಇವತ್ತು ಯಜ್ಞಗಳು ಏನಾದರೂ ನಡೀತಾ ಇದೆ ಅಂದರೆ ಭಾರತದಲ್ಲಿ ಅದಕ್ಕೆ ಕಾರಣ ಸುಬ್ರಹ್ಮಣ್ಯ, ಅದಕ್ಕೆ ಕಾರಣ ಕುಮಾರಸ್ವಾಮಿ.
มีเพลงไป
ಬೌದ್ಧರ, ಬುದ್ಧ ಅಲ್ಲ, ಬುದ್ಧ ಉಪನಿಷದ್ವಾದಿ, ಆತನ ಧಮ್ಮಪದ ಅನ್ನುವುದನ್ನು ನಾವು ಓದಿದರೆ, ಬುದ್ಧ ಶಾಸನ ಅನ್ನುವುದನ್ನು ಓದಿದರೆ, ಆತ ವೈದಿಕ ಪರವಾಗಿ ಉಪನಿಷತ್ತಿನ ಮಂತ್ರಗಳನ್ನೇ ಆಧರಿಸಿ ಮಾತಾಡುವ ವ್ಯಕ್ತಿ. ಆದರೆ ಬೌದ್ಧರು ತದ್ವಿರುದ್ಧ. ಬೌದ್ಧರು ಅಂದರೆ ಆತನ ಅನುಯಾಯಿಗಳು. ಏನೇನೋ ಪಂಥಗಳು ಬಂತು, ಅದರಲ್ಲಿ ಹೀನಯಾನ ಬಂತು, ಮಹಾಯಾನ ಬಂತು, ಇತ್ಯಾದಿ ಇತ್ಯಾದಿ ಬಂತು. ಅವರು ತಮ್ಮ ಪ್ರಧಾನವಾದ ವಿರೋಧವನ್ನು ಕಂಡುಕೊಂಡಿದ್ದು ಯಜ್ಞಗಳಲ್ಲಿ, ಬ್ರಾಹ್ಮಣರ ವಿರುದ್ಧ. ಹೀಗಾಗಿ ಅವರು ಮೂರು ಮಂತ್ರಗಳನ್ನ ಇಟ್ಕೊಂಡು, ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಇನ್ನೊಂದು ಯಾವುದು?
ಧಮ್ಮಂ ಶರಣಂ.
ಧಮ್ಮಂ ಅಂದರು. ಧರ್ಮ ನಮ್ಮದು, ಆಪದ ಧರ್ಮ. ಧಮ್ಮಂ ಶರಣಂ ಗಚ್ಛಾಮಿ. ಈ ಮೂರೇ ಬೆಳಗ್ಗಿನಿಂದ ಸಂಜೆ ತನಕ ಮೂರೇ ಹೇಳೋದು.
ಓ.
ಯಾವುದಾದ್ರು ಬೌದ್ಧ ವಿಹಾರಕ್ಕೆ ಹೋದರೆ ನೀವು ಇಲ್ಲಿ ಗಾಂಧಿನಗರದಲ್ಲಿ ಅಂತ ಕಾಣುತ್ತೆ, ಆ ಸೆಂಟ್ರಲ್ ಜೈಲ್ ಇತ್ತಲ್ರಿ, ಅದಕ್ಕೆ ವಿರುದ್ಧವಾಗಿರೋದ್ರೊಳಗೆ ಒಂದು ಬೌದ್ಧ ವಿಹಾರ ಇದೆ ಬೆಂಗಳೂರಲ್ಲಿ.
ಅಲಹಾಬಾದ್. ಓ.
ನಾನೊಂದ್ಸಲ ಬಹಳ ಆಸಕ್ತಿಯಿಂದ ಹೋಗಿದ್ದೆ, ಏನಿದೆ ಇಲ್ಲಿ? ಬೆಳಗಿನ ಸಂಜೆ ತನಕ ಇಷ್ಟ ಇದೆ ಈ ಮೂರು ಮಂತ್ರವೇ. ಅವರು ಮಹಾ ಶಾಸ್ತ್ರಗಳನ್ನು ಅವಹೇಳನ ಮಾಡಿ, ತಪಸ್ಸನ್ನು ಖಂಡಿಸಿ, ವೇದೇತ್ಯಾದಿಗಳಿಗೆ ಭಂಗ ತಂದು ವೇದ ಜಡರ್ ಅಂತ ಕರೆದಿದ್ರು ನಮ್ಮನ್ನು. ಯಜ್ಞಯಾಗಾದಿಗಳು ಕೇವಲ ಬ್ರಾಹ್ಮಣರು ಸಂಪಾದನೆ ಮಾಡಲಿಕ್ಕೆ ಕಂಡುಕೊಂಡಿರತಕ್ಕಂಥ ಒಂದು ಮಾರ್ಗ ಅಂತ ಹೇಳಿ ಇಡೀ ಭಾರತದಲ್ಲಿ ಅಲ್ಲಕಲ್ಲೋಲ ಮಾಡಿದ್ರು. ಬುದ್ಧ ಅಲ್ಲ, ಮತ್ತೆ ಮತ್ತೆ ಈ ಒಂದು ಅಂಶವನ್ನು ನೆನಪಿಟ್ಕೋಬೇಕು. ಬುದ್ಧನ ಕೃತಿಗಳನ್ನು ನೋಡಿದರೆ ಆತ ಅದೆಲ್ಲ ಹೇಳಿಲ್ಲ. ಊಟಾಟಿಕೆ ಮಾಡಬೇಡಯ್ಯ, ನಿಜವಾಗಿ ಬದುಕುವನ್ನು ಹಾಗೆ ಆತ ಮಾತಾಡಿದ್ದು. ಬರೀ ತಪಸ್ಸು ತಪಸ್ಸು ಅಂತ ಮೂಗು ಹಿಡ್ಕೊಂಡು ಕೂತ್ಕೊಳ್ಳೋದೆಲ್ಲ, ನಿಜವಾಗ್ಲೂ ತಪಸ್ಸು ಮಾಡಬೇಕು. ಯಾಗ ವಾಟಿಕೆಯಲ್ಲಿ ಸುಮ್ಮನೆ ಕೂತ್ಕೊಂಡು ಹರಟೆ ಹೊಡೆಯೋದೆಲ್ಲ, ನಿಜವಾಗ್ಲೂ ಯಾಜ್ಞಿಕರಾಗಿರಬೇಕು. ಈ ರೀತಿಯಾಗಿರತಕ್ಕಂಥ ಭಾಳ ಖಚಿತವಾಗಿ ಅದು ಹಾಗೆ ನೋಡಿದರೆ 26 ವರ್ಗ ಅಂತ ಇದೆ, ವಗ್ಗ ಅಂತ ಕರಿಬೇಕು ಆತನ ಧಮ್ಮಪದದಲ್ಲಿ. ಕೊನೆಯ ವರ್ಗದ ಹೆಸರು ಬ್ರಾಹ್ಮಣ ವರ್ಗ ಅಂತ. ಹೀಗಾಗಿ ಬ್ರಾಹ್ಮಣ ವಿರೋಧಿ ಆತ ಆಗಿರಲಿಲ್ಲ ಯಾರೂ ಬುದ್ಧ, ಆದರೆ ಆತನ ಅನುಯಾಯಿಗಳಾದರು. ವೈದಿಕ ವಿರೋಧಿಗಳಾದರು, ಬ್ರಾಹ್ಮಣ ವಿರೋಧಿಗಳಾದರು, ಮಂತ್ರ ವಿರೋಧಿಗಳಾದರು, ಯಜ್ಞ ವಿರೋಧಿಗಳಾದರು. ಇದನ್ನು ಕಂಡು ಇದರ ಪ್ರಭಾವಕ್ಕೆ ಒಳಗಾಗಿ ಜನರು ಧರ್ಮಾಸಕ್ತರಾಗಿದ್ದವರು ಧರ್ಮ ವಿರೋಧಿಗಳಾದರು. ಭಾಳ ಸುಲಭ ಅದು. ಧಮ್ಮಂ ಶರಣಂ ಗಚ್ಛಾಮಿ, ಮುಗಿದೇ ಹೋಯ್ತು ಮಂತ್ರ, ಇನ್ನೇನು ಮಾಡೋಕ್ಕಾಗ್ತಿಲ್ಲ. ಬೆಳಗಿಂದ ಸಂಜೆ ತನಕ ಅಷ್ಟೇ ಮಾಡೋದು. ಸುಮ್ಮನೆ ಹೀಗೇನಾದರೂ ಮಾಡಿದರೆ ನರಕಕ್ಕೆ ಹೋಗ್ಬಿಡ್ತೀರಿ ಅಂತ ಹೇಳೋಕೆ ಶುರು ಮಾಡಿದರು. ಅಷ್ಟಾಂಗ ಯೋಗವನ್ನು ಅವ್ರು ಬೇರೆ ಥರ ವ್ಯಾಖ್ಯಾನ ಮಾಡಿದರು, ಇತ್ಯಾದಿ ಇತ್ಯಾದಿ. ಇದರಿಂದಾಗಿ ನಮ್ಮಲ್ಲಿ ಅಶ್ರದ್ಧೆ, ಜಾಡ್ಯ, ತಿರಸ್ಕಾರ ಹಾಗೂ ಲೋಲುಪತೆ, ಉಚ್ಛಿಷ್ಟ, ಅಪೇಯ ಇತ್ಯಾದಿಗಳೆಲ್ಲ ಬಹಳ ಸಹಜ ಆಗಿದೆ. ಅದರಿಂದ ಹೆಚ್ಚು ಧಕ್ಕೆ ಆಗಿದ್ದು ಬ್ರಾಹ್ಮಣರಿಗೆ. ಅವರನ್ನೆಲ್ಲ ಪ್ರತಿನಿಧಿಸಿ ಒಂದಷ್ಟು ಋಷಿಗಳು ಕೈಲಾಸಕ್ಕೆ ಹೋದರು. ಕೈಲಾಸಕ್ಕೆ ಹೋಗಿ ಈಶ್ವರನನ್ನು ಪ್ರಾರ್ಥನೆ ಮಾಡಿ, ಹೀಗಾಗಿದೆ ಪರಿಸ್ಥಿತಿ ಭಾರತದಲ್ಲಿ, ಹೀಗೆ ಬಿಟ್ಟರೆ ಅವನತಿ ಆಗಿಬಿಡುತ್ತೆ, ಭಾರತದಲ್ಲಿ ಆಸ್ತಿಕರು ಅನ್ನೋರು ಇರೋದೇ ಇಲ್ಲ, ಏನು ಇದಕ್ಕೆ ಯೋಚನೆ ಮಾಡಿದ್ದೀರಿ, ಇದರ ಪರಿಹಾರಕ್ಕೆ ಏನು ಪ್ರಯತ್ನ ಪಟ್ಟಿದ್ದೀರಿ ಅಂತ ಕೇಳಿದರು. ಈಶ್ವರ ಹೇಳಿದ, ನಾನು ಮತ್ತು ವಿಷ್ಣು, ಕೇಳಿಸ್ತಾ ಇದೆಯಾ? ನಾನು ಮತ್ತು ವಿಷ್ಣು ಇದರ ಬಗ್ಗೆ ಯೋಚನೆ ಮಾಡಿದ್ದೇವೆ. ಇಬ್ಬರೂ ಅರ್ಧರ್ಧ ಜವಾಬ್ದಾರಿಗಳನ್ನು ತಗೊಂಡಿದ್ದೇವೆ. ಮೂರು ಕಾಂಡಗಳಿವೆ. ಒಂದು ಮಧ್ಯಮ ಕಾಂಡ, ಒಂದು ವಿಶಿಷ್ಟ ಕಾಂಡ, ಮತ್ತೊಂದು ಜ್ಞಾನಕಾಂಡ. ವಿಶಿಷ್ಟ ಕಾಂಡನೇ ಕರ್ಮಕಾಂಡ ಅಂತ ಕರೀತಾರೆ.
ಈ ಮಧ್ಯಮ ಕಾಂಡದಲ್ಲಿ ಎರಡು ಭಾಗ ಇದೆ. ಒಂದು ಉಪಾಸನಾ ಕಾಂಡ, ಇನ್ನೊಂದು ಯೌಗಿಕ ಕಾಂಡ. ಮಧ್ಯಮಂ ಕಾಂಡಮುದ್ಧತ್ತುಂ ಅನುಜ್ಞಾತೌ ಮಯೈವತೌ ಅವತೀರ್ಯಾಂಶತೋ ಭೂಮೌ ಸಂಕರ್ಷಣ ಪತಂಜಲಿ. ಈ ಮಧ್ಯಮ ಕಾಂಡವನ್ನು ಅಂದರೆ ಉಪಾಸನಾ ಕಾಂಡ ಹಾಗೂ ಯೌಗಿಕ ಕಾಂಡವನ್ನು ಉದ್ಧರಿಸಲಿಕ್ಕೆ ಸಂಕರ್ಷಣ ಹಾಗೂ ಪತಂಜಲ ಮಹರ್ಷಿಗಳು ಹುಟ್ಟಿದ್ದಾರೆ. ಅನುಜ್ಞಾತೌ ಮಯೈವತೌ, ನನ್ನ ಅನುಜ್ಞೆಯಿಂದ ಈ ಎರಡು ಕಾಂಡಗಳನ್ನು ಉದ್ಧರಿಸಲಿಕ್ಕೆ ಹುಟ್ಟಿದ್ದಾರೆ ಈಗಾಗಲೇ. ಉಪಾಸನ ಅಂದರೆ ಆಸನಸ್ಥರಾಗುವುದು. ದೈವ ಸಾಮೀಪ್ಯದಲ್ಲಿ, ಯಜ್ಞ ಸಾಮೀಪ್ಯದಲ್ಲಿ ಕುಳಿತುಕೊಂಡ್ರೆ ಅದನ್ನೇ ಉಪಾಸನೆ ಅಂತ ಕರೀತಕ್ಕಂಥದ್ದು. ಆಸನ ಪ್ರಧಾನವಾಗಿದ್ದು, ಸ್ಥಿರಾಸನದಲ್ಲಿದ್ದು, ಸಾಧ್ಯವಾದರೆ ಪದ್ಮಾಸನದಲ್ಲೇ ಇದ್ದು, ಸಮೀಪದಲ್ಲಿದ್ದು ಆರಾಧನೆ ಮಾಡತಕ್ಕದ್ದು ಉಪಾಸನೆ. ಯೌಗಿಕ, ನಿನ್ನೆ ಅದರ ಬಗ್ಗೆ ನಾನು ಮಾತಾಡಿದ್ದೀನಿ ಯೋಗದ ಹಿನ್ನೆಲೆಯಲ್ಲಿ. ಈ ಎರಡನ್ನು ಭಾರತದಲ್ಲಿ ಸ್ಥಾಪಿಸಲಿಕ್ಕೆ ಇಬ್ಬರು ಬಂದಿದ್ದಾರೆ. ಎರಡು ನನ್ನ ಅಂಶವೇ. ಒಂದು ಪತಂಜಲಿ ಅನ್ನತಕ್ಕಂಥದ್ದು ಆದಿಶೇಷನ ಅಂಶ, ನನ್ನ ಅಂಶದಿಂದಲೇ ಸಂಕರ್ಷಣನು ಬಂದಿದ್ದಾನೆ. ಇನ್ನೊಂದು ಬಹಳ ಪ್ರಧಾನವಾದ್ದು, ಕೊನೆಯದು ಜ್ಞಾನಕಾಂಡ. ಆದರೆ ಕರ್ಮಕಾಂಡದ ಮೂಲಕ ಹೋಗದೇ ಜ್ಞಾನಕಾಂಡ ಲಭ್ಯ ಆಗಲ್ಲ. ವಿದ್ಯಾಂಚ ಅವಿದ್ಯಾಂಚ ಯಸ್ತದ್ವೇದೋಭಯಂ ಸಹ. ವಿದ್ಯೆಯೂ ಬೇಕು, ಅವಿದ್ಯೆಯೂ ಬೇಕು. ಯಸ್ತತ್ ವೇದ ಉಭಯಂ ಸಹ. ವೇದಾಂತ ತಿಳ್ಕೊಳ್ಳೋದು ಅಂತ ಎರಡನ್ನೂ ತಿಳ್ಕೊಳ್ಬೇಕು ನಾವು. ಈ ಅವಿದ್ಯೆ ಅಂದರೆ ಯಜ್ಞಯಾಗಾದಿ, ಅವಿದ್ಯೆ ಅಂದರೆ ಸಾಹಿತ್ಯ, ಅವಿದ್ಯೆ ಅಂದರೆ ಗಣಿತಶಾಸ್ತ್ರ. ನಾವು ಯಾವುದನ್ನು ವಿದ್ಯೆ ಅಂತ ಅಂದುಕೊಳ್ತೀವೋ ವೇದಾಂತದ ದೃಷ್ಟಿಯಲ್ಲಿ ಅದೆಲ್ಲ ಅವಿದ್ಯೆ. ಆದರೆ ಅದು ಅವಶ್ಯ, ಅದನ್ನು ತಿರಸ್ಕರಿಸುವಂತಿಲ್ಲ. ಯಜ್ಞ ಅವಿದ್ಯೆ ಅಂತಿದ್ದಾಗೆ ತಿರಸ್ಕಾರ ಮಾಡಬೇಕು ಅಂತಲ್ಲ, ಸಾಹಿತ್ಯ ಅವಿದ್ಯೆ ಅಂದರೆ ತಿರಸ್ಕಾರ ಮಾಡಬೇಕು ಅಂತಲ್ಲ, ವೈದ್ಯ ವಿದ್ಯೆ ಅಂದರೆ ಅವಿದ್ಯೆ ಅಂದರೆ ತಿರಸ್ಕಾರ ಮಾಡಬೇಕು ಅಂತ ಅಲ್ಲ. ಅವೆಲ್ಲ ಜೀವನಕ್ಕೆ ಅತ್ಯಂತ ಅವಶ್ಯಕವಾಗಿ ಅನಿವಾರ್ಯವಾಗಿ ಇರತಕ್ಕದ್ದು. ಇದೆಲ್ಲ ಲಭ್ಯ ಆಗಬೇಕಾಗಿದ್ದರೆ ಕರ್ಮಕಾಂಡ ಜಾಗೃತವಾಗಬೇಕು.
ಆದ್ದರಿಂದಲೇ ಅದನ್ನು ವಿಶಿಷ್ಟವಾದ ಕಾಂಡ ಅಂತ ಕರೆದರು. ವಿಶಿಷ್ಟಂ ಕರ್ಮಕಾಂಡಂ ತ್ವಂ ಉದ್ಧರ ಬ್ರಹ್ಮಣ ಕೃತೆ. ಈ ಕರ್ಮಕಾಂಡ ಅನ್ನತಕ್ಕಂಥದ್ದು ಬ್ರಹ್ಮನಿಂದ ಉದ್ಧರಿಸಲ್ಪಟ್ಟಿದ್ದು. ವಿಶಿಷ್ಟಂ ಕರ್ಮಕಾಂಡಂ. ಮತ್ತು ಕರ್ಮಕಾಂಡ ಅಂದರೆ ಈಗ ನಾವು ಮಾಡ್ತಾ ಇರ್ತಕ್ಕಂಥ ಯಜ್ಞ ಇತ್ಯಾದಿ. ವಿಶಿಷ್ಟಂ ಕರ್ಮಕಾಂಡಂ ತ್ವಂ ಉದ್ಧರ ಬ್ರಹ್ಮಣ ಕೃತೆ. ಬ್ರಹ್ಮನಿಂದ ಸೃಷ್ಟಿಯಾಗಿರತಕ್ಕಂತಹ ಈ ಕರ್ಮಕಾಂಡವನ್ನು ತ್ವಂ ಉದ್ಧರ, ನೀನು ಉದ್ಧರಿಸು ಅಂತ ಹೇಳಿದರು. ಯಾರು ಹೇಳಿದರು? ಸುಬ್ರಹ್ಮಣ್ಯ ಇತಿ ಖ್ಯಾತಿಂ ಗಮಿಷ್ಯಸಿ ತತೋಧುನಾ. ತನ್ನ ಮಗನಾಗಿರ್ತಕ್ಕಂಥ ಕುಮಾರಸ್ವಾಮಿಗೆ ಹೇಳಿದರು, ನೀನು ಈ ಕಾರ್ಯವನ್ನು ಮಾಡಿದರೆ ಏನಾಗ್ತೀಯ? ಸುಬ್ರಹ್ಮಣ್ಯನಾಗುತ್ತೀಯೇ. ಬ್ರಾಹ್ಮಣ್ಯ ಅನ್ನುವುದು ಉಳಿದಿರಬೇಕಾದರೆ, ಉಳಿಯಬೇಕಾದರೆ, ಬ್ರಹ್ಮಜ್ಞಾನ ಅನ್ನುವುದು ಸ್ಥಿರವಾಗಬೇಕಾಗಿದ್ದರೆ ಸಂಹಿತೆ ನಂತರ ಬಹಳ ಪ್ರಧಾನವಾಗಿರತಕ್ಕಂಥದ್ದು ಬ್ರಾಹ್ಮಣ. ಆ ಬ್ರಾಹ್ಮಣ ಭಾಗ ಅನ್ನತಕ್ಕಂಥದ್ದು ಊರ್ಜಿತವಾಗಬೇಕಾಗಿದ್ದರೆ ತ್ವಂ ಉದ್ಧರ, ನೀನು ಅದನ್ನು ಉದ್ಧರಿಸು. ಇತಿ ಇಂದ್ರ ಶಂಕರೋ ನಾಮ್ನ ಭವಿಷ್ಯಾಮಿ ಮಹೀತಲೆ. ನಾನು ಶಂಕರಾಚಾರ್ಯ ಅನ್ನುವ ಹೆಸರಿನಿಂದ ಒಂದು ಜ್ಞಾನಕಾಂಡವನ್ನು ಪ್ರಸಾರ ಮಾಡ್ತೀನಿ.
ಓ.
ಹೀಗಾಗಿ ಕರ್ಮಕಾಂಡ ಅನ್ನತಕ್ಕಂಥದ್ದು ಜಾಗೃತವಾಗಿದ್ದು ಷಣ್ಮುಖನಿಂದ, ಜಾಗೃತವಾಗಿದ್ದು ಸುಬ್ರಹ್ಮಣ್ಯ ಸ್ವಾಮಿ, ಜಾಗೃತವಾಗಿದ್ದು ಕುಮಾರಸ್ವಾಮಿ. ವ್ಯಾಸ ಮಹರ್ಷಿಗಳಿಗೆ ಸಾಮವೇದವನ್ನು ಹೇಳಲಿಕ್ಕೆ ಜೈಮಿನಿ ಮಹರ್ಷಿಗಳು ಶಿಷ್ಯರಾಗಿದ್ದರು. ಆ ಜೈಮಿನ್ಯಾಚಾರ್ಯರು ಪೂರ್ವ ಮೀಮಾಂಸಾ ಶಾಸ್ತ್ರವನ್ನು ಅಷ್ಟು ಹೊತ್ತಿಗೆ ಆಗಲೇ ಪ್ರಕಟಪಡಿಸಿದರು. ಭಾಳ ದೊಡ್ಡ ಪುಸ್ತಕ ಪೂರ್ವಮೀಮಾಂಸೆ, ಭಾಳ ಅದ್ಭುತವಾದ ಪುಸ್ತಕ. ನಮ್ಮಲ್ಲಿರ್ತಕ್ಕಂಥ ಶಾಸ್ತ್ರಗ್ರಂಥಗಳಲ್ಲಿ ಸುಮಾರು 1,000 ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ದಾಖಲು ಮಾಡಿದಂಥ ಗ್ರಂಥ ಅಂದರೆ ಪೂರ್ವಮೀಮಾಂಸೆ. ಅದರ ಸೃಷ್ಟಿಕರ್ತರು ಜೈಮಿನ್ಯಾಚಾರ್ಯರು. ಅವರು ಇರಲಿಲ್ಲ ಆಗ. ಆ ಜೈಮಿನ್ಯಾಚಾರ್ಯರು ಸ್ಥಾಪನೆ ಮಾಡಿದಂತಹ ಪೂರ್ವಮೀಮಾಂಸೆಯನ್ನು ಪುನರುದ್ಧಾರ ಮಾಡಲಿಕ್ಕಾಗಿ ಈ ಕುಮಾರಸ್ವಾಮಿ, ಈ ಸುಬ್ರಹ್ಮಣ್ಯ ಕುಮಾರಿಲ ಭಟ್ಟರಾಗಿ ಅವತರಿಸಿದರು.
ಓ.
ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ಪೂರ್ವಾಚಾರ್ಯರು.
ಓ.
ಅವರೇ ಯಜ್ಞಯಾಗಾದಿಗಳಿಗೆ ಸಂಜೀವಿನಿಯಾಗಿ ಭಾರತಕ್ಕೆ ಆಗಮಿಸಿದರು. ಅವರು ಯಾರಪ್ಪ ಅಂದರೆ ಸುಬ್ರಹ್ಮಣ್ಯ, ಅವರು ಯಾರಪ್ಪ ಅಂದರೆ ಶರವಣ ಭವ, ಅವರು ಯಾರಪ್ಪ ಅಂದರೆ ಕುಮಾರಸ್ವಾಮಿ.
ಹ್ಮ್.
ಅವರದೇ ಯಜ್ಞವನ್ನು ನೀವು ಇವತ್ತು ದಿವಸ ಮಾಡಲಿದ್ದೀರಿ. ಯಾವ ಸುಬ್ರಹ್ಮಣ್ಯನ ಆರಾಧನೆಯನ್ನು ಯಾರೇ ಮಾಡಿ, ಯಾರೂ ಆಗಬಹುದು, ಯಾವ ಜಾತಿಯವರೂ ಆಗಬಹುದು, ಯಾರೇ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿದರೆ, ತಮಿಳುನಾಡಿನಲ್ಲಿ ಬಹಳ ಜಾಸ್ತಿ, ತಮಿಳುನಾಡು ಇಡೀ ಸುಬ್ರಹ್ಮಣ್ಯನ ಆವಾಸಿಸ್ತಾರೆ. ಯಾರೇ ಸುಬ್ರಹ್ಮಣ್ಯನನ್ನು ಆರಾಧಿಸಿದರೂ ಅವರು ಬ್ರಾಹ್ಮಣನಾಗುತ್ತಾನೆ, ಸುಬ್ರಾಹ್ಮಣನಾಗುತ್ತಾನೆ. ಆತನಿಗಿದ್ದು ಕುಮಾರ ಸ್ವಾಮಿಯನ್ನು ಹೆಸರು ಹೋಗಿ ಸುಬ್ರಹ್ಮಣ್ಯ ಅಂತ ಆಗ್ಬಿಡ್ತದೆ. ಯಾಕೆಂದರೆ ವೇದೋದ್ಧಾರವನ್ನು ಮಾಡದ ಯಜ್ಞವನ್ನು ಉದ್ಧರಿಸಿದ. ನೀವು ಜಾಸ್ತಿ ಮಾತಾಡೋದು ಬೇಡ ಅಂತ ಮಳೆ ಸದ್ದು ಮಾಡ್ತೇನೆ. ಅಂತಹ ಯಜ್ಞವನ್ನು ಸುಬ್ರಹ್ಮಣ್ಯ ಶಾಸ್ತ್ರಿಗಳು, ಅವರ ಹೆಸರು ಸುಬ್ರಹ್ಮಣ್ಯ ನೋಡಿ, ಹೋದರು. ಎಲ್ಲ ಹೇಗೆ ಕಾಕತಾಳೀಯವಾಗಿದೆ. ಸುಬ್ರಹ್ಮಣ್ಯನಾಗಿ ಸುಬ್ರಹ್ಮಣ್ಯನ ಗುಡಿಯಾಗಿರತಕ್ಕಂಥ ಯಾಗಕ್ರಿಯೆಯಲ್ಲಿ ಪ್ರಧಾನ ಪಾತ್ರವನ್ನು ವಹಿಸಿ ಸಶಕ್ತರಾಗಿ ಸಶ್ರಮದಿಂದ ಸೂಕ್ತವಾಗಿ ಸರಿಯಾಗಿ ಸತ್ಯವಾಗಿ ಸ್ಥಾಪನೆ ಮಾಡತಕ್ಕಂಥವರು ಸುಬ್ರಹ್ಮಣ್ಯ ಶಾಸ್ತ್ರಿಗಳಾಗಿ ಇಂದಿನ ಯಾಗ ಅವರಲ್ಲಿ ಸಂಪೂರ್ಣವಾಗುತ್ತೆ, ಸಂಪನ್ನವಾಗುತ್ತೆ ಅಂತೇಳಿ ನನ್ನ ಮಾತು.